ದ್ಯಾಮೋನ್ ಹೇಳ್ಕಿ ದುರ್ಗಮ್ಮ ಹಾ.
ಸ್ವಲ್ಪ ರೆಸ್ಟ್ ಮಾಡ್ತಾನ, ಊರಿಂದ ಬಂದು ಸುಸ್ತಾಗೈತಿ. ಊಟ ಮಾಡಿಂದ ತೋರ್ಸಾಕತ್ತೀನಿ, ನೆನಪಾಗ್ಲಿಲ್ಲ.
ಬಾಯ್ ಬಾಯ್ ಪಪ್ಪ, ಬಾಯ್ ಬಾಯ್. ಆಮೇಲೆ ಮನಿ ಬಿಕೋ ಅಂತ ಇರುತ್ತೆ, ಒಬ್ನೇ ಇರ್ತೀನಿ.
ಅದು ತಾಟದಾಗ ಉಪ್ಪಿನಕಾಯಿ ಇರ್ತದ, ಅದು ತಗೊಂಡ್ ಹಿಂಗ್ ಹೋಗೋದ್ಲಪ್ಪ, ಸೀದಾ ಬಂದ್ ಇಲ್ಲಿ ಕನ್ಯಾ ಕುಂತದ.
Hi guys, welcome back to Crazy Couples YouTube channel. ನಿತಿಗಣ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡಕತ್ತಿ. ಮಕ್ಕೋರು ಮಾರೆ ಅಂದ್ಬೇಡ್ರಿ. ತಮ್ನಿಲ್ ನೋಡಿರ್ತೀರಿ ಗೈಸ್, ಈಗ ಎದ್ದೀನಿ, ಒಂದ್ ಸ್ವಲ್ಪ ಮಾತಾಡಕ್ಕಾಗಲ್ಲ. ತಮ್ನಿಲ್ ನೋಡಿರ್ತೀರಿ ಏನ ವಿಷಯ ಅಂತ. ಗೈಸ್, ದೀಪಾ ಅವ್ರ ಅಣ್ಣ ಬರಾಕತ್ತಾನ, ನಮ್ಮ ಹಳೆಯ ಬರಾಕತ್ತಾನ. ಹೋಗಿ ಜಾಲಹಳ್ಳಿಗೆ ಹೋಗಿ ಕರ್ಕೊಂಬರ್ಬೇಕು. ಜಾಲಹಳ್ಳಿಗೆ ಇಳಿ ಅಂತ ಹೇಳಿನಿ. ಇನ್ನ ಒಂದು 20-30 ಕಿಲೋಮೀಟರ್ ಅದಾನ. ಫೋನ್ ಮಾಡೀನಿ, ಹೋಗಿ ಕರ್ಕೊಂಡ್ ಬರ್ಬೇಕು. ಬರ್ರಿ, ಹೋಗಿ ಕರ್ಕೊಂಡ್ ಬರೋಮು. ಬಂದು ಒಂದೆರಡು ದಿನ ಇರ್ತಾನ, ಏನ್ ಮಾಡ್ತಾನ ಗೊತ್ತಿಲ್ಲ. ಅವ್ರದ್ದು ಕೆಲಸ ಐತಂತ ಒಂದೆರಡು ದಿನ ಇರು ಅಂತ ಹೇಳ್ಬೇಕು. ಅರ್ಜೆಂಟ್ ಅರ್ಜೆಂಟ್ ಒಳಗೆ ಅದಾನ ಅವನು, ಜಲ್ದಿ ಹೋಗ್ಬೇಕಂತ. ಒಂದೆರಡು ದಿನ ಇರ್ಸ್ಕೊಂಡು ಆಮೇಲೆ ಇಬ್ರು ದೀಪ ಮತ್ತ ಅವ್ರ ಅಣ್ಣ ಅಣ್ಣ ತಂಗಿ ಇಬ್ರು ವಾಪಸ್ ಹೊಕ್ಕಾರ ಊರಿಗೆ. ಬರ್ರಿ ಒಬ್ರು ನೋಡ್ರಿ. ಸದ್ಯದಲ್ಲಿ ಜಾಲಹಳ್ಳಿಗೆ ಬಂದು ನಿಂತೀನಿ, ಇನ್ನೂ ಬಂದಿಲ್ಲ ಬಸ್ಸು. ಇನ್ನೊಂದು 10 ನಿಮಿಷ ಬರ್ತಿರ್ಬೋದು. ಬರೋಣ, ಕರ್ಕೊಂಡು ಹೋಗುಮು. ಅಲ್ಲಿ Jalahalli bridge, Jalahalli metro station. Signal ಒಂದು ಇದೇ ಟೈಮಿಗೆ ಬಿಡ್ಬೇಕಾ ಇದು? ಅಣ್ಣ ತಂಗಿ ಫಸ್ಟ್ ಮೀಟ್ ರಿಯಾಕ್ಷನ್ ಹೆಂಗಿರುತ್ತೆ ನೋಡಮ್ ಬರ್ರಿ. ನಾವು ಕಾಯಕತ್ತೀವಿ. ಏನ್ ಮಾತಾಡ್ಸ್ಲಿಲ್ಲ ಅಲ್ಲ?
ಲೇಟ್ ಆಯ್ತು ಅನ್ಸುತ್ತೆ.
ಯಾಕ ಲೇಟ್ ಆಯ್ತಾ? ಇಲ್ಲ, ಎಷ್ಟೊತ್ತಿಗೆ ಬರ್ತಾರ ಅವ್ರು.
ಅವ್ರ ಅಣ್ಣಗೆ ಪಲಾವ್ ಅಂದ್ರೆ ಇಷ್ಟ, ಅದಕ್ಕೆ ದೀಪ ಮಾಡೋ ಪಲಾವ್ ಇಷ್ಟ. ಹಾಂ, ದೀಪ ಮಾಡೋ ಪಲಾವ್ ಇಷ್ಟ ಅವ್ರ ಅಣ್ಣಗೆ, ಅದಕ್ಕೆ ಪಲಾವ್ ಮಾಡ್ತಾಳ ಅಂತ ತರಕಾರಿ ತೊಗೊಂಬಂದಿನಿ. ಪಲಾವ್ ಮಾಡಿ, ಪಲಾವ್ ನಮ್ಮ
ಸಂಸಾರನ ಬೇರೆ, ಸಾಗರನ ಬೇರೆ, ಹೌದಲ್ಲ?
ಈಗ ಹೆಂತ್ರ ಅದು.
ಚಲೋ ಆಯ್ತು. ಕಾಯಿ ಮುಟ್ ಪರ್ವತಿ ಚಲೋ.
ಕೇಳ ಹೆಂಗೆ ಹೆಂಗೆ ಕೇಳೋದಿತ್ತು ಮಲ್ಲ.
ಸಂಸಾರಕ್ಕೂ ಸಂಸಾರ ಅಂದ್ರೆ ಇದೆ, ಇಲ್ಲಿ ಐತ್ ನೋಡಿ. ಇಲ್ಲಿಗ ಚಪ್ಪಲ್ ಡಬ್ಬಿ ಬುಡಕ್ ಅಕ್ಕಿ ಇಟ್ಟಾರ, ಅಕ್ಕಿ ಡಬ್ಬಿ ಬುಡಕ್ ಇಟ್ಟಾರ.
ಚಪ್ಪಲ್ ಡಬ್ಬಿ ಏನದು?
ಬಾಳೆ ಅಂದ್ರ ಇದು ಅಂತ, ಇದಕ್ಕ ಸಂಸಾರ ಅನ್ನೋದು. ಇದು ಸನ್ಯಾಸತ್ವದಾಗ ಇವೆಲ್ಲ ಬರಲ್ಲ, ಸಂಸಾರದಾಗ ಬರ್ತಾವ.
ಮ್ಯಾಗ ಶರೀರದ ಸುಖವನ್ನು ಕರದಲ್ಲೇ ಉಣಬೇಕು, ಮೂರು ಮೊಳ ಜಾಗದಲ್ಲೇ ಉಣಬೇಕು, ಕರದಲ್ಲಿ ಊಟ ಮಾಡಿ.
ಹಾಂ. ಅಜ್ಜಕ್ ಸಾರಿ, ಅಜ್ಜಕ್ ಸಾರಿ ಫಸ್ಟ್ ಐತಿ.
ಸನ್ಯಾಸಿ ಆದ್ಮ್ಯಾಗ ಶರೀರದ ಸುಖವು ನಿನಗೆ ಯಾಕೋ, ಕರದಲ್ಲೇ ಉಣಬೇಕು, ಮೂರು ಮೊಳ ಜಾಗದಲ್ಲಿ ಮನಗಬೇಕು ಅಂತ ಹೇಳ್ಯಾರ. ಇದು ಸಾಧು ಸಂತರೊಳಗೆ ಬರ್ತ. ನೀನ್ ದ್ಯಾಮೋನ್ ಹೇಳ್ಕಿ ದುರ್ಗಮ್ಮ ಹಾ ಗುಂಡ್ ಹಾಕೊಂಡ್ 8 ನಿಂಬೆ ಹಣ್ಣು 4 ಇದು ಹಾಕ, ಮುಂದ್ ನೌಕರಿ ಬರ್ತಾ, ಮುಂದ್ ಇದು ಬರ್ತಂತಾರಲ್ಲ, ಅದು ಸಂಸಾರಿಕದೊಳಗೆ ಬರ್ತ. ಅದು ಬೇರೆ, ಇದು ಬೇರೆ. ಈಗೇನು ನಾ ಈಗ 3 ಬಟ್ಟಿ ಬತ್ತಿ ಹಚ್ಕೊಂಡು 4 ರೊಟ್ಟಿ ಉಣ್ತೀನಲ್ಲ, ಈ ಸಂತೋಷನ ಬಿಡ್ತ ಆತ್ಮ ಭಾಳ ಸುದ್ದಿ ಇರ್ತದೆ.
ಹ್ಮ್.
ನಮ್ಗೆ 1986 ದೀಕ್ಷೆ ಆಗೈತೆ ನನಗೆ. ನಮ್ಮ ತಂಗಡಿಗೆ ಕೇರಿ ಒಳಗೆ ಇಳಕಲ್ ಮಾಂತ ಪಾಪಗಳು ದೀಕ್ಷೆ ಮಾಡ್ಯಾರ. ಸ್ವಲ್ಪ ಮನಸ್ಸು ಹಗರ್ ಇರ್ತದೆ. ಮುಂಜಾನೆ ಜಳಕ ಮಾಡಿ ಒಂದಿಟ್ಟು ಇವತ್ತಿ ಹಸ್ಕೊಂಡ್ಬಿಟ್ಟಪ್ಪ ಅಂದ್ರೆ ಶಿಸ್ತು ಆನಂದ. ಕಾಯಿ ಕರೆ ಚಿಕ್ಕದ್ರ ಮನ್ಕಾಯಿ ಕಾಯಿ.
ವಿಚಿತ್ರ ಮನುಷ್ಯ ಸಿಂಹ ಪಾಪ.
ನಾಷ್ಟಾಕ ನಮ್ಮನ್ನ ನಾಷ್ಟ ವಲ್ಲೆ ಅಂದ, ಅದಕ್ಕೆ ಪಲಾವ್ ಮಾಡೀನಿ. ಪಲಾವಿನ ಈಗ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಚಾಕತ್ತೀನಿ. ಬಸ್ನ್ಯಾಗ ಬಂದನಲ್ಲ, ಸ್ವಲ್ಪ ತಲೆ ಇದು ಆಗೈತಂತ ಸ್ವಲ್ಪ ಎಣ್ಣೆ ಹಚ್ಚಿ ನಮ್ಮ ಮಾವಾರು ನಾಷ್ಟ ಮಾಡಾಕತ್ತಾರ.
ಸ್ವಲ್ಪ ಮನೆಗೆ ಸ್ವಲ್ಪ.
ಜಳಕ ಗಿಳಕ ಮಾಡಿ. ನಮ್ದಿನ ಜಳಕ ಇಲ್ಲ, ಏನೇ ಇಲ್ಲ. ನಮ್ಮ ಮಾವಾರು ಜಸ್ಟ್ ನಾಷ್ಟ ಮಾಡಿ ಹೋದ್ರು. ಸ್ವಲ್ಪ ಕುಂತು ನಮ್ಮ ಅಣ್ಣನು ಫ್ರೆಶ್ ಅಪ್ ಆದ. ಈಗ ಜಳಕ ಮಾಡ್ದ. ಜಳಕ ಮಾಡಿ ಪಲಾವು ಇಷ್ಟ ಅವನಿಗೂ, ನಾ ಮಾಡಿದ ಪಲಾವು. ಒಂದು ಸತಿ ಮುದ್ದೆ ಬಾಳ್ದಾಗಿದ್ದಾಗ ಮಾಡಿಕೊಟ್ಟಿದ್ದೆ, ಅದಕ್ಕೆ ಇಷ್ಟ ಆಗೈತೆ, ಅದಕ್ಕೆ ಪಲಾವ್ ಮಾಡಿದೆ. ನಾಷ್ಟಾಗ ಇಷ್ಟ ಒಲ್ಲೆ ಅಂದ, ನಾಷ್ಟ ತಿಂತಾನೆ. ಈಗ ನಾಷ್ಟ ತಿಂದು ಸ್ವಲ್ಪ ಮಸ್ತಾಗೈತೆ.
ಮಸ್ತ್.
ಅದೇ ಟೇಸ್ಟ್ ಆಗೈತೆ ಏನು ಬೇರೆ ಆಗೈತೆ?
Same taste.
Same. ಅಲ್ಲಿ ಊರಾಗಿದ್ದಾಗ ಮುದ್ದೆ ಬೆಳೆದಾಗಿದ್ದಾಗ ಒಂದ್ಸಲ ಮಾಡಿ ಕೊಟ್ಟು ಕಳಿಸಿದ್ದೆ, ಅದು ರುಚಿ ಆಗೈತೆ ಅಂತ. ಈಗ ಜಳಕ ಗಿಳಕ ಮಾಡ್ಯಾನ, ನಿದ್ದೆ ಬರ್ತಿ. ಈಗ ಬಸ್ನ್ಯಾಗ ಬಂದು ಸುಸ್ತಾಗಿರತ್ತ. ಮಗು ಮಾಡಂದೆ, ಅವ ಆಮೇಲೆ ಮಾಡ್ತಾನಂತ. ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡ್ತಾನ. ಊರಿಂದ ಬಂದು ಸುಸ್ತಾಗೈತಿ, ನಾಷ್ಟಾ ತಿಂದು ರೆಸ್ಟ್ ಮಾಡಲಿ. ಫುಲ್ ಸೈಲೆಂಟ್ ನಮ್ಮ ಅಣ್ಣ, ಮಾತಾಡಲ್ಲ ಪಾತಾಡಲ್ಲ.
ನಾವು ಸ್ವಲ್ಪ ಕಟಿಂಗ್ ಮಾಡ್ಸ್ಕೊಂಬರ್ಬೇಕಂತ ಹೊಂಟೀನಿ. ಹುಚ್ಚಾಗ್ಬಿಟ್ಟಿನಿ ನೋಡ್ರಿ. ಅದಕ್ಕೆ ಸ್ವಲ್ಪ ಲೈಟಾಗಿ ಇವನೇ ಸ್ವಲ್ಪ ಕಡಿಮೆ ಮಾಡಿಸ್ತೀನಿ, ಜಾಸ್ತಿ ಇದ್ದಿದ್ದೆ ಕಡಿಮೆ ಮಾಡಿಸ್ತೀನಿ. ಫುಲ್ ಏನೇ ಸೈಡ್ ಪೈಡ್ ಹರಸಿ ಸ್ಟೈಲ್ ಮಾಡ್ಸಲ್ಲ. ಈ ಸಲ ಸ್ಟೈಲ್ ಮಾಡಿಸಿದ್ ನಮ್ಮಪ್ಪ ಹಾಕ್ತಾನೆ ಗಜ್ಜ. ಸುಮ್ಮ ಮ್ಯಾಗಿನ ಮ್ಯಾಗಿನ ತುದಿ ತುದಿ ತೆಗಿಸ್ತೀನಿ. ಭಾಳ ಆಗ್ಯಾವ, ಸ್ವಲ್ಪ ಲೈಟಾಗಿದ್ರೆ ಚಲೋ.
India's best AC. Prices brought just for you. Up to 75%.
Guys, cutting ಮಾಡ್ಸ್ಕೊಂಬಂದೆ. Cutting ಅಂದ್ರೆ ಕಟಿಂಗ್ ಏನು ಮಾಡಿಸ್ಲಿಲ್ಲ, ಸುಮ್ಮ ಮ್ಯಾಗ ಮ್ಯಾಗಿನ ಕೂದಲ ಒಂದು ಸ್ವಲ್ಪ ತುದಿ ತುದಿ ಟಿಸಳಾಗಿರ್ತಾವಲ್ಲ, ಎರಡೆರಡಾಗಿರ್ತಾವಲ್ಲ, ಅವನ್ನ ಒಂದು ಸ್ವಲ್ಪ ತುದಿ ತುದಿ ಕಟ್ ಮಾಡಿಸ್ಕೊಂಡು ಸ್ವಲ್ಪ ನವರತ್ನ ಹಚ್ಕೊಂಡು ಹೆಡ್ ಮಸಾಜ್ ಮಾಡ್ಕೊಂಡು ಬಂದೆ ಗೈಸ್. ತಲೆ ಒಂದು ಸ್ವಲ್ಪ ಹೆಚ್ಚಾತು, ಫ್ರೆಶ್ ಆಗಿ ಈ ಸದ್ದ ಊಟ ಮಾಡಿ ಮುಕ್ಕೊಂಡಾನ. ಈ ಸದ್ದ ಊಟ ಮಾಡಿ ಮುಕ್ಕೊಂಡಾನ.
ಹೋಕ್ಕಿ ರೆಸ್ಟ್, ಒಂದು ರೆಸ್ಟ್ ಮಾಡಿಂದ ನಮ್ಮ ಅಣ್ಣರ ಕಡೆ ಹೋಗಿ ಅವ್ರಿಗೆ ಒಂದು ಸ್ವಲ್ಪ ಭೇಟಿಯಾಗಿ ಎಲ್ಲ ಒಂದು ಸ್ವಲ್ಪ ಕುಂತು ಮಾತಾಡಿ ಬರುಮು. ನೋಡು ಮುಂದೆ ಏನಾಗುತ್ತೆ.
ಆಯ್ತಾ? ಇಟ್ಟು ತನ್ನ ಕಾಲನ್ ತೆಗದೆ ಉಗುರು ನೋಡಿ ಎಟ್ಟಿಟ್ಬಿಟ್ಟ.
ಏ ಓ ಅದನ್ನ ತೋರ್ಸ್. ಏ ನಾ ತೆಗೀತೀನಿ ಬಿಡ.
ತಮ್ಮ ಏನ್ ಬತ್ತ ತಾ ತಮ್ಮ ಕೈತಾ ಇಲ್ಲಿ ನೋಡಿ ನೋಡಿ ಕೈತಾ ಕೈ ಕೊಡಿಲಿ.
ತೆಗೀತ್ ನೋಡು. ಇಲ್ಲ ಬಿಡು, ನಾ ತೆಗೀತ್ ನೋಡು. ನಾ ತಕೋತೀನಿ,
ಉಗುರು ಕೆಲ್ಸಕ್ಕೆ ಹೋಗ್ಬಿಡ್ತಾನ, ಉಗುರು ಟೈಮ ಸಿಗಂಗಿಲ್ಲ ಅವನಿಗೆ.
ನಾ ತಕೋತೀನಿ ನೋಡು. ಸರಿ.
ಕಾಲನ್ ನೋಡಿ, ಕಾಲಾಗ ಎಷ್ಟು ಬಿಟ್ಟಿದ್ದ. ತಕೋ ಸ್ವಚ್ಛಗ, ಕೈಯಾಗ ಉಗುರು ಇರಬಾರ್ದು ಊಟ ಮಾಡುವಾಗ, ಎಲ್ಲ ಹೊಲಸು ಹೋಗುತ್ತೆ. ಮಧ್ಯಾಹ್ನ ಆಗೈತಿ ಟೈಮು. ಅಡ್ಗೆ ಮಾಡಿದ್ದೆ, ಮುದ್ದೆ ಅನ್ನ ಸಾಂಬಾರು ಮಾಡಿದ್ದೆ. ಅಷ್ಟು ಇಲ್ಲೇ ಊಟ ಮಾಡಿದ್ವಿ. ಮತ್ತೆಲ್ಲರೂ ಹೊರಗೆ ಕುಂತು ಊಟ ಮಾಡಿದ್ವಿ ನೋಡ್ರಿ. ಊಟ ಮಾಡಿಂದ ತೋರ್ಸಾಕತ್ತೀನಿ, ನೆನಪಾಗ್ಲಿಲ್ಲ.
ಪಿಕ್ಚರ್ ಮಾಡೋ ಮತ್ತೆ ಮೇಕಪ್ ಮಾಡ್ತಿರಲ್ಲ ಅಂತ
ಎಲ್ಲರೂ ಇಲ್ಲೇ ಕೂತ ಊಟ ಮಾಡಿದ್ವಿ ಅಷ್ಟು.
ಕನ್ನಡ ಹಿಡ್ಕೊಂಡ್ ಬಂದ್ ಮಾಡಂತ.
ಇನ್ಸ್ಟಾಲ್ದ.
ಗೈಸ್, ಫೈನಲಿ ಹೊಂಟಾರ ನಮ್ಮ ಅಪ್ಪ ಅವ್ವ. ಇರೋ ಒಂದು ಇರಾಕತ್ತಿಲ್ಲ ಇವತ್ತೊಂದಿನ ಅಂದ್ರೆ ಹೊಂಟಾರ ಇವತ್ತ. ಅದಕ್ಕೆ ಬಿಡಾಕ್ ಬಂದಿ ಬಸ್ ಸ್ಟ್ಯಾಂಡ್ ನಾನು ನಮ್ಮ ಅಣ್ಣ ಬಿಟ್ಟು ಹೋಗ್ಬೇಕು. ಇವತ್ತ ಮಳೆ ಬಂದಾಗ ಖುಷಿ ಇದ್ರೆ ನಮ್ಮ ಅಪ್ಪ ಹೊಂಟಾರ ಖುಷಿ ಬೇರೆ. ಹಂಗೆ ಹಂಗೆ ಬರೋದು ಹೋಗೋದು ಮಾಡ್ತಿರ್ತಾರ. ಇನ್ನೊಂದ್ ಸ್ವಲ್ಪ ದಿನದಾಗ ನಾನು ಜೈ ಅಂತ. ನಾ ಚಡ್ ಚಡ್ತು. ಬಾಯ್ ಬಾಯ್ ಪಪ್ಪ, ಬಾಯ್ ಬಾಯ್, ಆರಾಮ್ ಜಾವ. ಬಾಯ್ ಬಾಯ್. ಕಬ್ಬಿನ ಹಾಲು ಕುಡಿದು ಬಿಟ್ಟಿದ್ದೆ. ಒಂದ್ ಕುಡ್ದು ಒಂದ್ ಪಾರ್ಸೆಲ್ ತಗೊಂಡಿನಿ ದೀಪಾಗ. ಕುಡ್ದಿನಿ, ರೊಕ್ಕ ಇಲ್ಲ, ಫೋನ್ ಪೇ ವರ್ಕ್ ಆಗವಲ್ತು. ಮತ್ತ ನಮ್ಮ ಅಣ್ಣಗೆ ಫೋನ್ ಹಾಕಿ.
ನಮ್ಮ ಅತ್ತಿ ಮಾವ ಹೋದರು, ಬೇಜಾರಾಯಿತು. ಹಂಗೆ ಒಂದೆರಡು ದಿನ ಆಗುತ್ತೆ ಅದು ಬೇಜಾರು. ಅವ್ರು ಹೋದ್ಮ್ಯಾಗ ಒಂಥರ ಖಾಲಿ ಖಾಲಿ ಅನ್ಸುತ್ತಲ್ಲ, ಆಮೇಲೆ ಅದಕ್ಕೊಂದು ಎರಡು ದಿನ ಬೇಜಾರಾಗುತ್ತೆ. ಹೋಗಿ ಒಂದು ಎಲ್ಲರೂ ಕುಂತ್ಬಿಟ್ಟಿವಿ ಹಂಗೆ ದಿಂಗ್ ಬಡ್ದವ್ರಗತೆ ಸುಮ್ಮ. ಈಗ ಒಂದು ಸ್ವಲ್ಪ ಹೊರಗೆ ಬಂದ್ವಿ. ಬಂದು ನಮ್ಮ ಅಣ್ಣಗೆ ಒಂದು ಸ್ವಲ್ಪ, ನಮ್ಮ ಅಣ್ಣ ಬಂದಿದ್ನಲ್ಲ ಇವತ್ತು, ಅವಂಗ ಗ್ರೀನ್ ಚಿಲ್ಲಿ ಚಿಕನ್ ತಿನ್ನಂಗಾಗಿತ್ತಂತ, ಅದಕ್ಕೆ ಒಂದು ಸಂಬಂಧ ಗ್ರೀನ್ ಚಿಲ್ಲಿ ಚಿಕನ್ ಮತ್ತು ಚಪಾತಿ ಮಾಡೀನಿ. ಇದು ಚಿಕನ್ನು ಇದು ಗ್ರೀನ್ ಗತಿ ಕಾಣತ್ತಿಲ್ಲ, ಕೆಂಪು ಕಾಣಕತ್ತೈತಿ. ಚಿಕನ್ ಗ್ರೇವಿ ಗ್ರೇವಿ ಮಾಡೀನಿ, ಸುಕ್ಕ ಸುಕ್ಕ ಮತ್ತು ಚಪಾತಿ.
Hey guys, good morning. ನಿನ್ನೆ ಊಟ ಮಾಡಿ ಮುಕ್ಕೊಂಬಿಟ್ಟು ಎಲ್ಲರೂ ಶಿಸ್ತು ತಿಂದು. ದೀಪ ಬಾಂಡೆ ಗಿಂಡೆ ತಿಕ್ಕಾಕತ್ತಾಳ. ಇನ್ನೊಂದು ಎರಡು ಇವತ್ತೊಂದಿನ, ನಾಳೆ ಒಂದಿನ ತಿಕ್ತಾಳ. ಆಮೇಲೆ ಮನೆ ಬಿಕೋ ಅಂತಿರುತ್ತೆ, ಒಬ್ಬನೇ ಇರ್ತೀನಿ. ಇಲ್ಲಿ ಎಷ್ಟು ದಿನ ಇರ್ತೀನೋ ಏನು, ಊರಿಗೆ ಹೋಗ್ತೀನೋ ಏನು, ಏನು ಮಾಡ್ತೀನೋ ಗೊತ್ತಿಲ್ಲ ನನಗೂ. ಅದನ್ನು ಹೇಳ್ಬೇಕಿತ್ತು ನಾನು.
ನಾನು ಊರಿಗೆ ಹೋಗ್ಬೇಕಂತ ಮಾಡೀನಿ. ಇಲ್ಲಿ ಏನು ಒಂದು ಸ್ವಲ್ಪ ಕೆಲಸ ಅದಾವ ಇಲ್ಲಿ ಬೆಂಗಳೂರೊಳಗೆ. ನಾನು ಒಂದೆರಡು ದಿನ ಇಲ್ಲ ಒಂದು ವಾರ ಅನ್ಕೋರಿ, ಒಂದು ವಾರ ಇಲ್ಲಿದ್ದು ಆಮೇಲೆ ಊರಿಗೆ ಹೋಗ್ತೀನಿ. ಊರಿಗೆ ಹೋಗಿ ಮುದ್ದೆ ನಮ್ಮ ಊರಿಗೆ ಹೋಗಿ ಅಲ್ಲೇ ಇರ್ತೀನೋ ಏನು ಬೇರೆ ಕಡೆ ಹೋಗ್ತೀನೋ ಅಡ್ಡಾಡ ಹೇಳಿನಲ್ಲ ಗೈಸ್ ನಿಮಗೆ ಟೂರ್ ಹೊಡ್ಯಾಕ ಹೋಗಂತ. ನಮ್ಮ ಅವಾಗ ನಿನ್ನೆ ಹೇಳಿದೆ ಹಿಂಗೆ ಅಲ್ಲಿ ಇದು ಅಡ್ಡಾಡ್ತೀನಿ ಅಂತ. ಬೈದ್ರು. ಬೈದ್ರೆ ಏನು ಬಿಡಲ್ಲ ಬಿಡ್ರಿ, ನಾನು ಅಡ್ಡಾಡ್ತೀನಿ ಹೋಗಮ್ಮ ಅಲ್ಲಿ ಇಲ್ಲಿ ಅಂತ. ಇಷ್ಟಂತೂ ನಡ್ದೈತಿ ಗೈಸ್. ಹುಲಿ ಹುಲಿ ಹೊರಗೆ ಕುಂತೈತಿ ಇಲ್ಲಿ. ಮತ್ತೆ ಇಕ್ಕಿನ ಹುಲಿ ತಿಳ್ಕೊಂಡ್ರಿ ನೀವು, ಹುಲಿ ಅಲ್ಲ ಇದು. ನಾ ಹುಲಿ, ಇನ್ನೊಂದು ಹುಲಿ ಐತಿ, ಅದು ಹೊರಗೆ ಕುಂತೈತಿ. ಫೋನ್ ನೋಡ್ಕೊತ. Good morning Ganesh.
ಹ್ಞೂ, ದುಡ್ಡು ಬರ್ರಿ.
ಹ್ಞೂ ಅನ್ಬಾರ್ದು, ಗುಡ್ ಮಾರ್ನಿಂಗ್ ಅನ್ಬಾರ್ದು. ಅಟ್ಟ ಮಾತಾಡಲ್ಲ ಗೈಸ್ ಹುಡುಗ, ಅಟ್ಟ ಮಾತಾಡಲ್ಲ. ಮಾತಾಡಿ ಏನ್ರ ಏನ್ರ ಒಂದ್ ಹೇಳ ನಿಮ್ಮ ತಂಗಿ ಬಗ್ಗೆ, ನಿನ್ ಬಗ್ಗೆ ಏನ್ರ ಒಂದ್ ಸ್ವಲ್ಪ ಮಾತಾಡ.
ಏನು ಹೇಳ್ಬೇಕು ನೋಡ.
ಹಾ, ವೆರಿ ಇನ್ನೋಸೆಂಟ್ ಬಾಯ್ ಗೈಸ್. ಹಾಂ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. Love you all. ಈಕಿ ನೋಡ್ರಿ, ಅಣ್ಣನ ಬಗ್ಗೆ ಹೇಳೋದ್ರ ಸಿಂಗ್ ಅಂತ ಹೊಡಿತಾಳೆ ಪುರಾಣ. ನಿಮ್ಮ ಅಣ್ಣನ ಬಗ್ಗೆ ಏನ್ರ ಹೇಳ ಗೈಸ್. ಹಂಗೆ ಇರೋದೇ ಚಲೋ ಅಂತೀನಿ ನನಗೆ ಕೇಳಿದ್ರೆ. ಒಮ್ಮೆ ಈಗ ಒಂದು ಮಾತಾಡಿದ್ರೊಳಗೆ ಒಂದು ಮಾತಾಡಿದ್ರೆ ತಪ್ಪು ಹಿಡಿದು ಬಿಡ್ತಾರೆ. ಅದ್ರ ಸಂಬಂಧ ಹಂಗಿದ್ರೆ ಟೆನ್ಷನ್ ಇರಲ್ಲ, ಹಂಗೆ ಇಷ್ಟ. ಇಲ್ಲಿ ನೋಡ್ರಿ, ಇದೇ ಐತಿ ನೋಡ್ರಿ, ನಾನ್ ಸ್ಟಾಪ್ ಗಾಡಿ ಇದು, ಚೆನ್ನೈ ಎಕ್ಸ್ಪ್ರೆಸ್ ಇದ್ದಂಗೆ ಇದು. ಇಲ್ಲಿ ಗುಳ್ಳೆ ಆಗ್ಬಿಟ್ಟೈತಿ ಅಂತ ಇಲ್ಲಿ, ಅದಕ್ಕೆ ಮುಚ್ಕೊಂಡು ಅಳತಕ್ಕೆ ತೋರಿಸ್ಬಾರ್ದಂತ ಹಂಗೆ ಮುಚ್ಕೊಂಡು ಹೇಳ.
ಏನು ಹೇಳಿ?
ನಿಮ್ಮ ಅಣ್ಣನ ಬಗ್ಗೆ ಏನ್ರ ಹೇಳ್ಬೇಕು?
ನಮ್ಮಣ್ಣ
ನಿಮ್ಮ ಅಣ್ಣನ ಲಾಗ್ ಇಲ್ಲಿದು ಹೌದಿಲ್ಲ ಗೈಸ್, ಅದಕ್ಕೆ ಏನ್ರ ಹೇಳ್ಬೇಕು.
ಹ್ಞೂ ಭಾಳ ಇನ್ನೋಸೆಂಟು.
ಹ್ಞೂ. ಹ್ಞೂ.
ಯಾರು ಮಂದಿಗತೆ ಮೊದಲು ಮುಂಚೆಯಿಂದನು.
ಹ್ಞೂ.
ಮುಂಚೆ ನಾವಿಬ್ರು ಬರೇ ಮಂದಿ ಎಷ್ಟು ಜಗಳ ಮಾಡ್ತಾರಿಲ್ಲ ಅಣ್ಣ ತಂಗಿಯರು.
ಹ್ಞೂ.
ನಾವು ಒಂದಿನ ಜಗಳ ಮಾಡ್ತಿದ್ದಿಲ್ಲ.
ಹ್ಞೂ.
ಸಣ್ಣರ್ದಾಗ ಮಾಡ್ತಿದ್ವಿ.
ಹ್ಞೂ.
ಆಮೇಲೆ ಆಮೇಲೆ ನಾವು ಜಗಳ ಗಿಗಳ ಏನೂ ಮಾಡ್ತಿದ್ದಿಲ್ಲ.
ಹ್ಞೂ.
ಬಾ, ಅವನು ಅವ್ನ ಪಾಡಿಗೆ ಅವ ಇರ್ತಿದ್ದ, ನನ್ನ ಪಾಡಿಗೆ ನಾ ಇರ್ತಿದ್ದೆ.
ನಿಮ್ಮ ಅಣ್ಣ ನಿನಗಂತೂ ಹೊಡೆದಿಲ್ಲ?
ಇಲ್ಲ.
ನೀ ಹೊಡೆದಿ?
ಇಲ್ಲ, ಹೊಡೆದಿಲ್ಲ.
ಹೊಡೆದಿರ್ಬೇಕು ನೀನು.
ಒಂದ್ಸಲ ಸಣ್ಣರ್ದಾಗ ಜಗಳ ಆಡಿದ್ವಿ.
ಹಾಂ.
ಒಂದ್ಸಲ ಹನಿಗೆ ತಗೊಂಡು ಇಲ್ಲಿ ಹೋಗುದು ಬಿಟ್ಟಿದ್ದೆ ಅಂತಲ್ಲಿ.
ಹೋಗಿ.
ಹ್ಞೂ, ಹನಿಗಿನೇ.
ಹನಿಗೆ ಎಲ್ಲ. ಹನಿಗೆ ಎಲ್ಲ.
ಹ್ಞೂ.
ಉಪ್ಪಿನಕಾಯಿ.
ಉಪ್ಪಿನಕಾಯಿ ತೊಗೊಂಡ್ ಹೊಡೆದಿದ್ಲ. ಅಯ್ಯಪ್ಪ, ಉಪ್ಪಿನಕಾಯಿ ತೊಗೊಂಡು ಅವ್ರ ಅಣ್ಣ ಹೊಡೆದಿದ್ಲ ಅಂತ ನೋಡ್ರಿ ಗೈಸ್.
ಉಪ್ಪಿನಕಾಯಿ ಹೊಡೆದಿದ್ದೆ ಒಂದ್ಸಲ. ಮಾಲಕ್ಕ ಕುಂತಾಗ ಹೊಡೆದಿದ್ಮೇಲೆ ಅಳಕತ್ತಿದ್ದಲ್ಲ.
ನಾನು ಕಾಟಮ್ಮ ಕುಂತಿದ್ನಲ್ಲ.
ನಾ ಕಟ್ಟ ಮ್ಯಾಗ ಕೂತಿದ್ದೆ, ನೀ ತಳ ಕೂತಿದ್ದೆ.
ಕಾಟಮ್ಮ ಕುಂತಿದ್ಲ, ನಾ ತಳಗ ಉದ್ದ ಕುಂತಿದ್ದೆ.
ಹಾಂ.
ಹೋಗೋದ್ ಬಿಟ್ಟೆ.
ಏನ ಹಂದಿ ಅಂತಂದು ಏನ ಬೈದೆ ನಾನು.
ಹಾಂ.
ಆಕಿ ಸಿಟ್ಟು ತರ್ಸಿದ್ಲ.
ಹಾಂ.
ಆಕಿಗೂ ಸಿಟ್ಟು ಬಂದಿದ್ಗಳೇನ ಕೈಯಾಗ ಏನು ಸಿಗ್ಲಿಲ್ಲಲ್ಲ.
ಹಾಂ.
ಅದು ತಾಟದಾಗ ಉಪ್ಪಿನಕಾಯಿ ಇತ್ತದು. ಅದು ತಗೊಂಡ್ ಹಿಂಗೆ ಹೋಗೋದ್ಲಪ್ಪ, ಸೀದಾ ಬಂದು ಇಲ್ಲಿ ಕನ್ಯೆ ಕುಂತದು.
ಅದೊಂದು ನೆನಪೈತಲ್ಲ.
ಜಗಳನೇ ಮಾಡಿಲ್ಲ ಜಾಸ್ತಿ.
ಅದು ಒಂದು ಮಾಡ್ಯಾರಲ್ಲ, ಅದಕ್ಕೊಂದು ನೆನಪಿಟ್ಕೊಂಡಾರ ಗೈಸ್.
ಮತ್ತೆ ಇದು ಮಾಡಿಲ್ಲ.
ಮತ್ತೆ ಜಗಳ ಪಗಳ ಏನಿಲ್ಲ.
ಇಲ್ಲ.
ಒಂಥರ ಈ ಥರ ಎಲ್ಲಿ ನೋಡಿಲ್ಲ ಅಣ್ಣ ತಂಗಿ ಅಂದ್ರೆ ಜಗಳ ಜಗಳ ಜಗಳ, ಅವ್ರು ಇವ್ರ ಚಾಡ ಚುಚ್ಚೋದು, ಇವ್ರಿಗೆ ಅವ್ರ ಚಾಡ ಚುಚ್ಚೋದು.
ಇಲ್ಲ, ಹಂಗೇನಿಲ್ಲ.
ನಮ್ಮ ತಂಗಿ ಹೋಗ್ಬೇಕಾದ ತೋರಿಸ್ತೀನಿ. ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮು. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗುಮ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye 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 ಮಾಡ್ರಿ, ಬಾಯ್.
ಬಾಯ್ ಬಾಯ್.
ಬಾಯ್.